ಸ್ನೇಹಿತರೆ ನಮಸ್ಕಾರ. HBS news ಇನ್ಫೋದ ಇನ್ನೊಂದು ನಂಬಲಸಾಧ್ಯವಾದ ಆಘಾತಕಾರ ಆತಂಕದ ಸುದ್ದಿಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಮುಂಬೈನ ಹಾಸ್ಟೇಜ್ ಕ್ರೈಸಿಸ್, ನಿರ್ದೇಶಕನ ಸ್ಟೇಜ್ ಮಾಡಿದ ಪ್ರತಿಭಟನೆ ಹೇಗೆ ದುರಂತಕ್ಕೆ ತಿರುಗಿತು? ಪವಾಯ್ ಸ್ಟುಡಿಯೋದಲ್ಲಿ ನಡೆದ ಹಾಸ್ಟೇಜ್ ಸೀನ್ ಅಂತಿಮವಾಗಿ ನಿರ್ದೇಶಕ ರೋಹಿತ್ ಆರ್ಯನ ಸಾವಿಗೆ ಕಾರಣವಾಯ್ತಾ? 19 ಜನರ ರಕ್ಷಣೆಯಾಯ್ತಾ? ಮುಂಬೈನ ಪವಾಯ್ ಪ್ರದೇಶದಲ್ಲಿ ಗುರುವಾರ ಮಧ್ಯಾಹ್ನ ಶಾಂತ ವಾತಾವರಣ ಇದ್ದಂತೆ ಕಾಣಿಸಿಕೊಂಡ್ರು ಕೂಡ ಚಿತ್ರ ಸ್ಟುಡಿಯೋ ಒಳಗೆ ಇದ್ದ ಮಕ್ಕಳ ಕೂಗು, ಕೈ ಸನ್ನೆ ಸೂಚನೆಗಳನ್ನು ಕಂಡ ಸ್ಥಳೀಯರು ಸಂಶಯಪಟ್ಟು ಪೊಲೀಸರನ್ನ ಎಚ್ಚರಿಸಿದರು. ಕೆಲವೇ ಕ್ಷಣಗಳಲ್ಲಿ ಪೊಲೀಸರು ಸ್ಥಳಕ್ಕೆ ಬಂದು ಮಾರ್ಗಗಳನ್ನ ಸುತ್ತುವರಿದ್ರು. ಸಂಜೆ ವೇಳೆಗೆ 17 ಮಕ್ಕಳು ಮತ್ತು 2 ವಯಸ್ಕರನ್ನ ರಕ್ಷಿಸಲಾಯಿತು. ಅವರನ್ನ ಬಂಧಿ ಮಾಡಿ ಹಿಡಿದಿದ್ದಂತಹ ವ್ಯಕ್ತಿ ಗುಂಡೇಟಿಗೆ ಬಲಿಯಾಗಿದ್ದ. 50 ವರ್ಷದ ಚಿತ್ರ ನಿರ್ದೇಶಕ ಮತ್ತು ಸಾಮಾಜಿಕ ಕಾರ್ಯಕರ್ತ ರೋಹಿತ್ ಆರ್ಯ RA ಸ್ಟುಡಿಯೋದಲ್ಲಿ ನಡೆದ ರಕ್ಷಣಾ ಕಾರ್ಯಾಚರಣೆಯ ವೇಳೆ ಪೊಲೀಸರಿಗೆ ಏರ್ಗನ್ ಎತ್ತಿ ಗುರಿ ಹಿಡಿದಾಗ ಪೊಲೀಸರು ಗುಂಡು ಹಾರಿಸಿದ್ರು. ವೆಬ್ ಸೀರೀಸ್ಗಾಗಿ ಆಡಿಷನ್ ಅಂತ ಆರಂಭವಾದ ಕತೆ 3 ಗಂಟೆಗಳ ಮುಖಾಮುಖಿ ಮತ್ತು ರಕ್ತಪಾತದಲ್ಲಿ ಅಂತ್ಯಗೊಂಡಿತ್ತು. ಪೊಲೀಸರ ತನಿಖೆ ಪ್ರಕಾರ 10ರಿಂದ 12 ವರ್ಷದ ಮಕ್ಕಳಿಗೆ ಹೊಸ ವೆಬ್ ಶೂಟ್ಗೆ ಆಡಿಷನ್ ಅಂತ ಹೇಳಿ ಅವರನ್ನ ಆರ್ಯ ಸ್ಟುಡಿಯೋಗೆ ಕರೆದೊಯ್ದಿದ್ರು. ಕಳೆದ 10 ವರ್ಷಗಳಿಂದ ಅವರ ಜೊತೆ ಕೆಲಸ ಮಾಡಿದಂತಹ ವಿಡಿಯೋಗ್ರಾಫರ್ ರೋಹನ್ ಆಹಿರ್ ತಿಳಿಸಿದಂತೆ, ಆರ್ಯ ಮಕ್ಕಳನ್ನ ಒಳಗೊಂಡ ಹಾಸ್ಟೇಜ್ ಸೀನ್ ಶೂಟ್ ಮಾಡ್ತಾ ಇದ್ದೇನೆ ಅಂತಾಗಲೂ ಕೂಡ ಇದು ಅವರಿಗೆ ನಿಜವಾಗಿ ಹಾಸ್ಟೇಜ್ ಆಗಿ ತಿರುಗುತ್ತೆ ಅನ್ನೋದರ ಅರಿವೇ ಇರಲಿಲ್ಲ. ಗುರುವಾರ ಮಕ್ಕಳು ಬಂದ ಕೆಲವೇ ಕ್ಷಣಗಳಲ್ಲಿ ಆರ್ಯ ಸ್ಟುಡಿಯೋಸ್ನ ಬಾಗಿಲುಗಳನ್ನ ಒಳಗಿನಿಂದ ಲಾಕ್ ಮಾಡಿದ್ದ. ನೆಲದಲ್ಲಿ ಪೆಟ್ರೋಲ್ ಮತ್ತು ರಬ್ಬರ್ ಲಿಕ್ವಿಡ್ ಸುರಿದು ಬೆಂಕಿ ಹಚ್ಚಿದ್ದ. ಅದನ್ನ ತಡೆಯಲು ಯತ್ನಿಸಿದ ಆಹೇರ್ ಮೇಲೆ ಆರ್ಯ ಏರ್ಗನ್ ತೋರಿಸಿ ಸ್ಟುಡಿಯೋ ಬಿಟ್ಟು ಹೋಗುವಂತೆ ಆದೇಶ ಮಾಡಿದ್ದ. ಆಹೇರ್ ಅಲ್ಲಿಂದ ತಪ್ಪಿಸಿಕೊಂಡು ಹೊರಗಿನವರಿಗೆ ವಿಷಯ ತಿಳಿಸಿದ್ದು. ಕೆಲವೇ ಕ್ಷಣಗಳಲ್ಲಿ ಪೊಲೀಸರು ಮತ್ತು ಅಗ್ನಿಶಾಮಕ ದಳ ಸ್ಥಳಕ್ಕೆ ಬಂದಿತ್ತು. ಪೊಲೀಸರು ಒಳಗೆ ನುಗ್ಗಿದಾಗ ಹಲವಾರು ಸಿದ್ಧತೆಗಳು ಕಂಡು ಬಂದಿತ್ತು.
ಬಾಗಿಲ ಕಿಟಕಿಗಳಿಗೆ ಮೋಷನ್ ಸೆನ್ಸರ್ಗಳು, ಎಲ್ಲ CCTV ಕ್ಯಾಮೆರಾಗಳನ್ನ ಒಂದೇ ಕಡೆ ತಿರುಗಿಸಿದ ಸ್ಥಿತಿ, ಎಲ್ಲ ದ್ವಾರಗಳನ್ನ ಒಳಗಿನಿಂದ ಲಾಕ್. ಇದರಿಂದ ಪೊಲೀಸ್ ಪ್ರವೇಶ ಬಹುತೇಕ ಅಸಾಧ್ಯವಾಗುವಂತೆ ಮಾಡಲಾಗಿತ್ತು. ಅಗ್ನಿಶಾಮಕ ದಳ ಕಿಟಕಿ ಒಡೆದು ನಂತರ 3 ಪೊಲೀಸ್ ಸಿಬ್ಬಂದಿಗಳು ಸ್ನಾನಗೃಹದ ಸಣ್ಣ ದಾರಿಯಿಂದ ಒಳನುಗ್ಗಿದ್ರು. ಅವರು ಮುಖ್ಯ ಹಾಲ್ ಪ್ರವೇಶಿಸುತ್ತಿದ್ದಂತೆಯೇ ಆರ್ಯ ಅವರಿಗೆ ಏರ್ಗನ್ ತೋರಿಸಿ ಗುಂಡು ಹಾರಿಸಿದ್ದ. ಪೊಲೀಸರು ಆತ್ಮರಕ್ಷಣೆಗೆ ಗುಂಡು ಹಾರಿಸಿದ್ರು ಅಂತ ಹೇಳಲಾಗಿ ಗುಂಡು ಅವರ ಎದೆಗೆ ತಗುಲಿದ್ದು ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲಿ ಆರ್ಯ ಸಾವನ್ನಪ್ಪಿದ್ದ. ಆತ್ಮಹತ್ಯೆಯೆಲ್ಲ ಗಮನ ಸೆಳೆಯಲು ಮಾಡಿದ ಪ್ರತಿಭಟನೆ. ಪೊಲೀಸರ ಪ್ರಕಾರ ಇವೆಲ್ಲ ಹಣ ಅಥವಾ ಉಗ್ರ ಚಟುವಟಿಕೆಗಾಗಿ ಅಲ್ಲ, ಇದು ವಿರೋಧದ ನಾಟಕ. ಘಟನಾ ಸ್ಥಳದಿಂದ ದೊರೆತ ವಿಡಿಯೋದಲ್ಲಿ ಆರ್ಯ ಹೇಳಿದಂತೆ, ನಾನು ಟೆರರಿಸ್ಟ್ ಅಲ್ಲ, ಮಕ್ಕಳನ್ನು ಸಂವಾದಕ್ಕಾಗಿ ಮಾತ್ರ ಹಿಡಿದುಕೊಂಡಿದ್ದೇನೆ. ಶಿಕ್ಷಣ ಇಲಾಖೆಯೊಂದಿಗೆ ಸ್ವಚ್ಛತಾ ಜಾಗೃತಿ ಯೋಜನೆಗೆ ಸಂಬಂಧಿಸಿದಂತೆ ಬಾಕಿ ಪಾವತಿ ನನಗೆ ಬರಬೇಕಾಗಿದೆ. ಗೌರವದ ಕೊರತೆ ಹಾಗೂ ಸರ್ಕಾರದ ಗಮನ ಸೆಳೆಯಬೇಕೆಂಬ ಹತಾಶೆಯಿಂದ ನಾನು ಇಂತಹ ಕೃತ್ಯಕ್ಕೆ ಕೈ ಹಾಕಿದ್ದೇನೆ ಅಂತ ಆರ್ಯ ಹೇಳಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಮುಂದೆ 3.5 ಗಂಟೆಗಳ ಕಾಲ 17 ಮಕ್ಕಳು ಮತ್ತು 2 ವಯಸ್ಕರು ಸ್ಟುಡಿಯೋ ಒಳಗೆ ಸಿಲುಕಿದ್ರು. ಮಕ್ಕಳಿಗೆ ಪಿಜ್ಜಾ ಮತ್ತು ಸಾಫ್ಟ್ ಡ್ರಿಂಕ್ಸ್ ಕೊಟ್ಟು ಶಾಂತವಾಗಿರಲು ಆರ್ಯ ಪ್ರಯತ್ನಿಸಿದರೆಂಬ ವರದಿ ಬಂದಿದೆ. ರಕ್ಷಣೆಯ ನಂತರ ಎಲ್ಲರನ್ನು ವೈದ್ಯಕೀಯ ಪರೀಕ್ಷೆಗೆ ಕರೆದೊಯ್ಯಲಾಗಿದ್ದು, ನಂತರ ಪೋಷಕರಿಗೆ ಹಸ್ತಾಂತರಿಸಲಾಯಿತು. ಸ್ಥಳದಿಂದ ಏರ್ಗನ್, ಪೆಟ್ರೋಲ್, ಲೈಟರ್ಗಳು ಮತ್ತು ರಬ್ಬರ್ ಲಿಕ್ವಿಡ್ ವಶಪಡಿಸಿಕೊಳ್ಳಲಾಗಿದೆ. ಕ್ರೈಂ ಬ್ರಾಂಚ್ ಪ್ರಕರಣದ ತನಿಖೆ ಕೈಗೊಂಡಿದೆ. ವಿಡಿಯೋಗ್ರಾಫರ್ನ ಹೇಳಿಕೆ ಪ್ರಕಾರ ರೋಹನ್ ಅಹೇರ್ ಹೇಳುವಂತೆ ಶೂಟಿಂಗ್ಗೆ ಬೆಂಕಿ ಪದಾರ್ಥ ತರ್ತೀಯ ಅಂತ ಹಿಂದಿನ ದಿನ ಆರ್ಯ ಕೇಳಿದ್ರು. ಮಕ್ಕಳಿದ್ರಿಂದ ನಾನು ನಿರಾಕರಿಸಿದ್ದೆ. ಗುರುವಾರ ಮೇಲ್ಛಾವಣಿಗೆ ಹೋಗಬಾರದಂತೆ ತಡೆದು ಅಲ್ಲಿ ಬೆಂಕಿ ಸುರಿಯಲು ಆರಂಭಿಸಿದ್ರು. ತಡೆಯುವುದಾಗಿ ಯತ್ನಿಸಿದಾಗ ಏರ್ಗನ್ ತೋರಿಸಿ ನನ್ನನ್ನ ಹೊರಗೆ ಕಳಿಸಿದ್ರು. ಗಾಜಿನ ಕಿಟಕಿ ಪುಡಿ ಮಾಡಿ ಮಕ್ಕಳನ್ನ ಹೊರಗೆ ಬಿಡಲು ಪ್ರಯತ್ನ ಪಟ್ಟೆ. ಆದ್ರೆ ಅವರು ನನ್ನ ಮೇಲೆ ಪೆಪ್ಪರ್ ಸ್ಪ್ರೇ ಬಳಸಿ ನಾನು ಹಜಾರದಲ್ಲಿ ಬಿದ್ದೆ ಅಂತ ವಿಡಿಯೋಗ್ರಾಫರ್ ಅಹೇರ್ ತಿಳಿಸಿದ್ದಾರೆ. ಗಾಯವಾಗಿದ್ದರೂ ಅವರು ಒಳಗಿದ್ದ ವಯೋವೃದ್ಧ ಮಹಿಳೆಯನ್ನ ಹೊರಗೆ ಬರಲು ಸಹಾಯ ಮಾಡಿದ್ದೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಇದರ ಹಿನ್ನೆಲೆಯನ್ನ ನೋಡೋದಾದ್ರೆ, ಈ ರೋಹನ್ ಆರ್ಯ ಯಾರು ಮತ್ತೆ ಯಾಕೆ ಈ ತರ ಕೆಲಸ ಮಾಡ್ದ ಅಂತ ನೋಡೋದಾದ್ರೆ, ಸರ್ಕಾರದ ಕೆಲಸ, ಬಾಕಿ ಹಣ ಮತ್ತೆ ಅಸಮಾಧಾನ.
ಆರ್ಯ ಸ್ವಚ್ಛತಾ ಜಾಗೃತಿ ಅಭಿಯಾನ, Swachhta Monitor, let's change ಇಂತಹ ಸಾಮಾಜಿಕ ಅಭಿಯಾನಗಳಲ್ಲಿ ತೊಡಗಿಸಿಕೊಂಡಿದ್ದವರು. ಮಿಷನ್ ಹೊಂದಿದ ನಿರ್ದೇಶಕ ಎಂದು ಅವರು ತಮ್ಮನ್ನು ಪರಿಚಯಿಸ್ತಾ ಇದ್ರು. ಆದ್ರೆ ಸರ್ಕಾರದಿಂದ ಬಾಕಿ ಹಣ ಸಿಗದೆ ತನ್ನ ಕೆಲಸಕ್ಕೆ ಗೌರವವಿಲ್ಲ ಅಂತ ತಪ್ಪರಿಸಿಕೊಳ್ಳುತ್ತಿದ್ರು ಅಂತ ಪರಿಚಿತರ ಹೇಳಿಕೆ. ಶಿಕ್ಷಣ ಸಚಿವ ದಾದಾ ಭೋಸೆ ಅವರು ಈ ಯೋಜನೆ ಕುರಿತು ವರದಿ ಕೇಳಿದ್ದಾರೆ. ಅಪ್ಸರಾ ಮೀಡಿಯಾ ಎಂಟರ್ಟೈನ್ಮೆಂಟ್ ನೆಟ್ವರ್ಕ್ ಮೂಲಕ 64,000 ಶಾಲೆಗಳು ಮತ್ತು 59 ಲಕ್ಷ ವಿದ್ಯಾರ್ಥಿಗಳನ್ನೊಳಗೊಂಡ ಸ್ವಚ್ಛತಾ ಮಾನಿಟರ್ ಯೋಜನೆ ನಡೆಯಿತು. 2023ರಲ್ಲಿ ಮೊದಲ ಹಂತಕ್ಕೆ 9.9 ಲಕ್ಷ ಪಾವತಿಯಾಗಿತ್ತು. ದ್ವಿತೀಯ ಹಂತಕ್ಕೆ 2 ಕೋಟಿ ಅನುಮೋದನೆಯಾಗಿತ್ತು. ನಂತರ 2.41 ಕೋಟಿಯ ಮತ್ತೊಂದು ಪ್ರಸ್ತಾವನಾ ಫೈಲ್ ನಿಂತು ಹೋಗಿತ್ತು. ಇನ್ನಷ್ಟು ಕೆಲವು ಶಾಲೆಗಳಿಂದ ನೋಂದಣಿ ಶುಲ್ಕ ಪಡೆದ ಬಗ್ಗೆ ದೂರುಗಳ ಹಿನ್ನೆಲೆಯಲ್ಲಿ ಇಲಾಖೆ ಸ್ಪಷ್ಟನೆ ಕೇಳಿದರೂ ಉತ್ತರ ಕೊಡದ ಕಾರಣ ಹಣ ಬಿಡುಗಡೆ ಸ್ಥಗಿತಗೊಂಡಿತ್ತು ಅಂತ ಹೇಳಲಾಗಿದೆ. ಮಾಜಿ ಸಚಿವ ದೀಪಕ್ ಕೇಸರ್ ಅವರ ಪ್ರಕಾರ ಅವರು ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ಕೂಡ ಮಾಡಿದ್ರು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಇದೆಲ್ಲವನ್ನು ನೋಡ್ತಾ ಇದ್ರೆ ನಮ್ಗೆಲ್ರಿಗೂ ಕೂಡ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಏನಂದ್ರೆ, ಇದು ಸರ್ಕಾರದ ತಪ್ಪು, ಇಲ್ಲ ಹಣ ಪಡೆದುಕೊಳ್ಳೋದಕ್ಕೋಸ್ಕರ ಅಡ್ಡದಾರಿ ಹಿಡಿದಂತಹ ಆರ್ಯನ ತಪ್ಪು? ಎಲ್ಲದಕ್ಕೂ ಕೂಡ ಕಾಲವೇ ಉತ್ತರ ಕೊಡಬೇಕು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.